ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back ನಮ್ಮ ಯೂಟ್ಯೂಬ್ ಚಾನಲ್ Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಇದು ಹಬ್ಬದ ವ್ಲಾಗು. ನನಗೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಾಕಾಗಲಿಲ್ಲ. ಯಾಕಂದರೆ ನಾನು ಬೇರೆ ಅಂದರೆ ನನ್ನ ಫ್ರೆಂಡ್ ಮನೆಗೆಲ್ಲ ಹಬ್ಬಕ್ಕೆ ಹೋಗ್ತಿದ್ದೆ, ಹಂಗಾಗಿ ಎಡಿಟಿಂಗ್ ಮಾಡೋಕ್ಕೆ ಆಗಲಿಲ್ಲ. ಸೊ ಒಂದು ಸ್ವಲ್ಪ ದಿನ ಲೇಟಾಗಿ, ಒಂದೆರಡು ಮೂರು ದಿನ ಲೇಟಾಗಿ ಬಂತು. ಆ್ಯಕ್ಚುಲಿ ನಮ್ಮೂರಲ್ಲಿ ಇದು ಮಹಾಲಯ ಅಮಾವಾಸ್ಯೆ, ನಮ್ಮೂರಲ್ಲೂ ಕೂಡ ಹಬ್ಬನೇ. ಬಟ್ ನಾವು ಮನೇಲಿ ಗೃಹಪ್ರವೇಶ ಮಾಡಿಲ್ಲ ಅಂತ ಹೇಳಿ ಮನೇಲಿ ಹಬ್ಬ ಮಾಡಲಿಲ್ಲ. ನಾವು ಸಿಂಪಲ್ಲಾಗಿ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಡು ಬಂದು, ಹೊಸ ಬಟ್ಟೆ ತೊಗೊಂಡು ಮಕ್ಕಳಿಗೆಲ್ಲ ನಮಗೆ ದೇವ್ರ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇನ್ನು ನಮ್ಮ ಆಂಟಿ ಮನೇಲಿ ಇಬ್ಬರು ಮನೇಲೂ ಕೂಡ ಹಬ್ಬ ಹಬ್ಬಕ್ಕೆ ಹೇಳಿದರು. ಸೊ ಅಲ್ಲಿಗೆ ಹೋಗ್ಬೇಕಿತ್ತು ಹಬ್ಬಕ್ಕೆ, ಹಂಗಾಗಿ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇನ್ನು ದೇವ್ರ ಪೂಜೆ ಎಲ್ಲ ಚೆನ್ನಾಗಾಯಿತು. ನಾವು ಹೋಗಿದ್ದೆ ಹೆಚ್ಚು ಕಡಿಮೆ ಒಂದು ಎರಡು ಗಂಟೆ ಎರಡೂವರೆಯಲ್ಲಿ. ಅವತ್ತು ಹಬ್ಬದ ದಿನ ಸಂಜೆವರೆಗೂ ಇರ್ತಾರೆ ದೇವ್ರ ಪೂಜೆ ಮಾಡೋಕ್ಕೆ ಐನಾರ್ಗಳು. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ಹೋದ್ವಿ. ದೇವರು ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಂಟಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ. ಬಟ್ ಮನೆಗೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಬೆಳಗ್ಗೆಯಿಂದನೂ ಕೆಲಸ ಮಾಡಿ ಟಯರ್ಡಾಗಿದೆ. ಸೊ ಒಂದು ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂತ ಮಲ್ಕೊಂಡೆ. ಹೋಗೋಕ್ಕೆ ಆಗಲಿಲ್ಲ ಆಂಟಿ ಮನೆಗೆ ಅವತ್ತು. ನೈಟ್ ಆ್ಯಕ್ಚುಲಿ ನೈಟ್ ಹೋಗ್ಬೇಕಿತ್ತು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ನೆಕ್ಸ್ಟ್ ಡೇ ಲಾಗ್ ಇದು. ನೆಕ್ಸ್ಟ್ ಡೇ ಲಾಗು ಇದು. ಹೋಗೋಣ ಅಂತ ಅಂದ್ಕೊಂಡೆ, ಆದರೂ ಬಸ್ಸಲ್ಲಿ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಅಷ್ಟರೊಳಗೆ ನಮ್ಮ ಭಾವ, ನಾನು ಅಲ್ಲೇ ಬರ್ತೀನಿ, ರೆಡಿಯಾಗಿರಮ್ಮ, ಹೋಗೋಣ ಅಂತ ಹೇಳಿದರು. ಸರಿ ಆಯಿತು, ಭಾವ ಬರ್ತಾ ಇದ್ರಲ್ಲ, ಬೈಕಲ್ಲಿ ಹೋಗೋದಲ್ವ ಅಂತ ಹೇಳ್ಬಿಟ್ಟು ನಾನು ಕೂಡ ರೆಡಿ ಆದೆ. ನಮ್ಮ ಅಕ್ಕನ ಮಗ, ನಮ್ಮ ಭಾವ ಇಬ್ಬರು ಕೂಡ ಬಂದರು. ಬಂದು ನನ್ನನ್ನು ಪಿಕಪ್ ಮಾಡ್ಕೊಂಡು ನಮ್ಮ ಆಂಟಿ ಮನೆಗೆ ಹೋಗ್ತಿದ್ವಿ. ಮೊದಲು ನಾನು ಫಸ್ಟು ಎರಡನೇ ಆಂಟಿ ಮನೆಗೆ ಹೋಗಿ ಅಲ್ಲಿ ಈರುಳ್ಳಿ ಮತ್ತು ಟಾ ಏನು ಸೌತೆಕಾಯಿ ಹೆಚ್ಚ್ತಾ ಕೂತಿದ್ದ ನನ್ನ ತಮ್ಮ. ನಾನು ಕೂಡ ಹಚ್ಕೊಡ್ತೀನಿ ಕೊಡು ಅಂತ ಹೇಳಿ ಹಚ್ತಿದ್ದೆ. ಇನ್ನು ಒಂದು ಸ್ವಲ್ಪ ಮುದ್ದೆ ಎಲ್ಲ ತೋಡಬೇಕಾಗಿತ್ತು. ಇನ್ನು ಮುದ್ದೆ ಒಂದು ತಿರುಗಿರಲಿಲ್ಲ ಅಷ್ಟೇ. ಸೌತೆಕಾಯಿ ಮತ್ತು ಇದನ್ನೆಲ್ಲ ಹೆಚ್ಚುತ್ತಾ ಇದ್ವಿ. ನಮ್ಮ ಆಂಟಿನೂ ಕೂಡ ಅಲ್ಲೇ ಇತ್ತು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಎರಡನೇ ಆಂಟಿ, ಫಸ್ಟ್ನೇ ಆಂಟಿ ಮನೆಗೆ ಹೋಗಬೇಕು. ಇದು ಎರಡನೇ ಆಂಟಿ. ಫಸ್ಟ್ ಆಂಟಿ ಮನೆಗೆ ಹೋಗಬೇಕು. ಅಲ್ಲಿಂದ ಮುಗಿಸ್ಕೊಂಡು ಊರಿಗೆ ಬರೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ಊರು ದೂರ, ಅಂದರೆ ಅಂಡ್ರಂಗಿ, ಇಲ್ಲಿ ಕೊಣ್ಣೂರು ಹತ್ರ ಅಂಡ್ರಂಗಿ ಅಂತ ಇದೆ. ಸೊ ಆ ಊರಿಗೆ ಹೋಗಬೇಕು. ಇದು ಸ್ವಲ್ಪ ನಮ್ಮೂರಿಗೆ ದೂರ ಆಗುತ್ತೆ. ಇನ್ನು ಮೊದಲನೇ ಆಂಟಿ ಊರು ಹಬ್ಬೂರು, ಹಬ್ಬೂರು ಮಚ್ಕೊಡ್ನಳ್ಳಿ, ಅದು ಸ್ವಲ್ಪ ನಮ್ಮೂರಿಗೆ ಹತ್ತಿರ ಆಗುತ್ತೆ. ಸೊ ಹಂಗಾಗಿ ದೂರ ದೂರ ಇರೋ ಊರನ್ನು ಮುಗಿಸ್ಕೊಂಡು ಹತ್ರ ಊರಿಗೆ, ಹತ್ರದಲ್ಲಿರೋ ಊರಿಗೆ ಹೋಗೋಕ್ಕಾಗುತ್ತೆ ಅಂತ ಹೇಳಿ ಮೊದಲು ಆಂಟಿ ಮನೆಗೆ ಹೋಗಿ ಹೋದ್ವಿ. ಸೊ ಅವರು ಆಂಟಿ ಎಲ್ಲ ಮುದ್ದೆ ಎಲ್ಲ ತಿರುಗ್ತಿದ್ರು. ನನ್ನ ತಂಗಿ ಕೂಡ ಅಲ್ಲೇ ಇದ್ಲು. ಸರಿ ಅಂತ ಹೇಳಿ ಮುದ್ದೆ ಎಲ್ಲನೂ ತೋಡಿಟ್ವಿ. ಅಷ್ಟರೊಳಗೆ ನಮ್ಮ ಮಾವನ ಮಕ್ಕಳು, ನಮ್ಮ ಮಾವನ ಮನೆಯವರೆಲ್ಲರೂ ಬಂದರು. ಇನ್ನು ನನ್ನ ತಮ್ಮ ಎಲ್ಲ ಬಂದರು. ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ಎರಡನೇ ಆಂಟಿ ಮನೆಗೆ ಹೋಗ್ಬೇಕು ಅಲ್ಲ, ಫಸ್ಟ್ ಸಾರಿ ಫಸ್ಟ್ನೇ ಆಂಟಿ ಮನೆಗೆ ಹೋಗ್ಬೇಕಲ್ವ. ಸೊ ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಅವರು ಬಂದಿದ್ರಲ್ವ ನಮ್ಮ ಮಾವನ ಮನೆಯವರೆಲ್ಲವ. ಸೊ ಅವ್ರ ಜೊತೆ ಎಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಟೈಮ್ ಸ್ಪೆಂಡ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಮೊದಲನೇ ಆಂಟಿ ಮನೆಗೆ ಬಂದ್ವಿ. ಬಟ್ ಮೊದಲನೇ ಆಂಟಿ ಮನೆಗೆ ಬಂದಾಗ ಯಾವುದೇ ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ನಮ್ಮ ಆಂಟಿ ನಾನು ಕೂತ್ ನಮ್ಮ ಆಂಟಿ ನಾನು ಬಂದಾಗ ಪಾತ್ರೆ ತೊಳಿತಿತ್ತು. ಕೂತ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡಿದ್ವಿ. ಆದರೆ ವೀಡಿಯೋನ ಮಾತ್ರ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಅದೇನೋ ಗೊತ್ತಿಲ್ಲ, ಆಗಲಿಲ್ಲ. ಸೊ ಅಲ್ಲಿಂದ ನೆಕ್ಸ್ಟು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಮಟನೆಲ್ಲ ತಂದಿಟ್ಟಿದ್ರು ನಮ್ಮ ಮನೆಯವರು. ಆ ತಲೆಕಾಲು ಮಟನು ಮತ್ತು ಎಲ್ಲ ತಂದಿಟ್ಟಿದ್ರು. ಅದನ್ನೆಲ್ಲ ಮಾಡಬೇಕಲ್ವ. ಸೊ ನಮ್ಮ ಅಕ್ಕನ ಉಳ್ಕೋ ಊಟ ಮಾಡ್ಕೊಂಡು ಹೋಗಿವಂತೆ ಅಂದೆ. ಈಗ ಊಟ ಮಾಡಿದ್ದೀನಿ, ಬೇಡ ನನಗೆ ಮಟನ್ ಸಾಂಬಾರು ಅಂತ ಹೇಳ್ಬಿಟ್ಟು, ಮಟನ್ ಸಾಂಬಾರಲ್ಲಿ ಈಗ ತಿಂದು ಬಂದಿದ್ದೀವಿ, ಇನ್ನೇನು ತಿನ್ನೋಣ ಅಂತ ಹೇಳಿ ಅವರು ಕೂಡ ಹೊರಟರು. ಅವ್ರಿಗೂ ಕೂಡ ಹೊರಟಾದ್ಮೇಲೆ ನಾನು ಸ್ವಲ್ಪ ಕಾಲು ಸೂಪು ಮತ್ತು ತಲೆ ಇತ್ತಲ್ಲ, ತಲೆ ಸಾಂಬಾರು, ಮಟನ್ ಸಾಂಬಾರು ಮಾಡಿದ್ವಿ. ಸ್ವಲ್ಪ ಸ್ವಲ್ಪನೇ ತಂದಿದ್ರು, ಹಂಗಾಗಿ ಅದನ್ನು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವ್ರು ಹೋದ್ಮೇಲೆ ಅಂದರೆ ನಾನು ಫಸ್ಟೇ ಮಾಡೋಕೆ ಇಟ್ಟಿದ್ದೆ, ಮೊದಲೇ ಮಾಡೋಕ್ಕಿಟ್ಟಿದ್ದೆ. ಉಳ್ಕ ಉಳ್ಕೊ ಅಂತ ಹೇಳಿದ್ರು ಅವಳು ಉಳ್ಕೊಳ್ಳಿಲ್ಲ. ಬೇಡ ಮಾಡ್ಕೊಂಡು ಊಟ ಮಾಡು, ನಾನು ಈಗ ಊಟ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಅವಳು ಹೋದ್ಲು. ಆ್ಯಕ್ಚುಲಿ ಇದು ಕಾಲು ಸೂಪು. ಒಂದು ಸ್ವಲ್ಪ ನಾನು ನೀರು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ನೀರು ಥರ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಚೆನ್ನಾಗಾಗುತ್ತೆ. ಉಪ್ಪು ಸಪ್ಪೆ ಎಲ್ಲ ನೋಡಿ ಕರೆಕ್ಟಾಗಿ ಮಾಡಿದ್ದೀನಿ, ಚೆನ್ನಾಗಿ ಬಂದಿತ್ತು ಕಾಲು ಸೂಪು. ಅದ್ರ ವ್ಲಾಗ್ನ ಅದ್ರದ್ದು ಏನಿದೆ ಅದನ್ನು ನೆಕ್ಸ್ಟು ಡೇ ನೆಕ್ಸ್ಟು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ನೋಡಿ. ತುಂಬಾ ಚೆನ್ನಾಗಿ ಬಂದಿತ್ತು ಕಾಲು ಸೂಪು. ಇದು ತಲೆಕಾಲಿಗೆಲ್ಲ ಮಸಾಲೆ ಎಲ್ಲ ಬೇಯಿಸ್ಕೊತಿದ್ದೀನಿ. ಆ್ಯಕ್ಚುಲಿ ಎಕ್ಸ್ಟ್ರಾ ತಲೆ ಕಾಲನ್ನ ತಲೆನ ಬೇಯಿಸ್ಕೊಂಡು ಆಮೇಲೆ ಮಸಾಲೆ ಎಲ್ಲ ಹಾಕಿ ಮಸಾಲೆ ರುಬ್ಕೊಂಡು ಇದು ಮಾಡಿದ್ದೆ. ತಲೆಕಾಲು ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದು ಇಷ್ಟ ಆಯಿತು ಹಬ್ಬದ ದಿನ. ಈ ಹಬ್ಬದ ದಿನ ಇಷ್ಟು ಕೆಲಸ ಆಯಿತು. ಸೊ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ರಿಗೂ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.